Hi, hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಮಕ್ಕಳಿಗೆಲ್ಲ ರಜೆ ಇದ್ದ ಕಾರಣ ಬಟ್ಟೆ ತೊಗೊಂಬರೋಣ ಅಂದ್ಬಿಟ್ಟು ಅಕ್ಕ, ನಾನು ಮತ್ತು ಅವ್ರ ಹುಡುಗರು, ನಮ್ಮ ಹುಡುಗರು ಎಲ್ಲರೂ ಹೋಗ್ತಾ ಇದ್ದೀವಿ. Mysore ಗೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಲ್ಲೆಲ್ಲ, ಅದಕ್ಕೋಸ್ಕರ. ಭಾನುವಾರ ಹುಡುಗರಿಗೂ ರಜೆ ಇತ್ತಲ್ಲ, ಅವರು ಓಡಾಡ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ರೀಚ್ ಆಗ್ತೀವಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಅಲ್ಲಿಂದ ಬಂದು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡ್ವಿ. ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು ಅಂಗಡಿಗಳಿಗೆ, ಸಿಟಿ ಒಳಗಡೆಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಆದ್ಯ, ನಾನು, ಪೂರ್ವಿ, ಹುಡುಗರು ಎಲ್ಲರೂ ಕೂಡ. ಹಾಗೆ ಬಟ್ಟೆ ತಗೊಂಡು ಸ್ವಲ್ಪ ಮಾಲ್ ಇದೆಯಲ್ಲ ವಿಶಾಲ್ ಮಾರ್ಟು, ಅಲ್ಲಿಗೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡೋಣ, ಟೈಮ್ ಆದರೆ ಹೋಗೋದು, ಇಲ್ಲಾಂದರೆ ಬಂದುಬಿಡೋಣ ಅಂದ್ಬಿಟ್ಟು. ನಮ್ಮ ಆಲ್ರೆಡಿ ಆದ್ಯನಿಗೆ ಬಟ್ಟೆ ಪೀಸ್ ತೊಗೊಂಬಂದು ಸ್ಟಿಚ್ ಮಾಡಿದ್ದೀನಿ. ನೀವು ಕೂಡ ನೋಡಿರ್ಬೋದು ಹೋದ ವ್ಲಾಗಲ್ಲಿ. ಅದನ್ನು ಸ್ಟಿಚಿಂಗ್ ಮಾಡಿದ್ದೀನಿ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಸ್ಟಿಚ್ ಮಾಡಬೇಕಿತ್ತು. ಹಾಗೆ ನನ್ನ ಮಗಂಗೂ ಕೂಡ ಬಟ್ಟೆ ತೊಗೊಂಬಂದಿರ್ಲಿಲ್ವಲ್ಲ, ಅದಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮುಂದೆ ನೋಡ್ಕೊಂಬ ಆದ್ಯಾ.
ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಕೂಡ ಟೈಮ್ ಆಗಿತ್ತು, ಅವರು ಕೂಡ ಹೊಟ್ಟೆ ಹಸ್ವಾಗ್ತಾಯಿದೆ ಅಂತಂದ್ರಲ್ಲ, ಅದಕ್ಕೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ಹೋಟೆಲ್ಗೆ ಹೋಗಿದ್ದು. ಊಟ ಮಾಡಿಸ್ಕೊಂಡು ಅವ್ರಿಗೂ ಕೂಡ ನಾವು ಊಟ ಅನ್ನ ಸಾಂಬಾರು ತೊಗೊಂಡ್ವಿ, ಅವರು ನೂಡಲ್ಸು ಮತ್ತು ಏನೇನೋ ತಗೊಂಡು ತಿಂದರು. ಅಷ್ಟರೊಳಗೆ ನಾವು ಬರೋ ಅಷ್ಟರೊಳಗೆ ಬಸ್ಸು ಕೂಡ ಒಂದು ಹೊರ್ಟೋಗಿತ್ತು. ಇನ್ನೊಂದು ಬಸ್ಸು ಬರಬೇಕಿತ್ತು, ಅದಕ್ಕೆ ವೆಯ್ಟ್ ಮಾಡಿಕೊಂಡು ನಿಂತಿದ್ವಿ ಬಸ್ ಸ್ಟ್ಯಾಂಡಲ್ಲಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಗಂಟೆನೇ ವೆಯ್ಟ್ ಮಾಡಿದ್ವಿ, ತುಂಬಾ ಲಗೇಜ್ ಇತ್ತು. ಬಸ್ಸು ಕೂಡ ಬಂತು, ಸಿಕ್ಕಾಪಟ್ಟೆ ರಶ್ ಇತ್ತು ಬಸ್ಸಲ್ಲಿ, ವೀಡಿಯೋ ಮಾಡೋಕ್ಕೂ ಕೂಡ ಆಗಲಿಲ್ಲ. ಅಷ್ಟರೊಳಗೆ ಬಂದಿದ್ದು. ಆಲ್ರೆಡಿ ನಿಮಗೆ ಈ ವಿಡಿಯೋ ಹಾಕಿದ್ದೀನಿ, ಲಂಗನ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ಹಾಗೆ ಇದೇ ಬಟ್ಟೆ ಕೂಡ ಇತ್ತು ಸ್ವಲ್ಪ, ಇನ್ನೂ ಸ್ವಲ್ಪನೇ ಜಾಸ್ತಿನೇ ಮಿಕ್ಕಿತ್ತು ಇದಕ್ಕೆ. ಇದೇ ಥರದ್ದು ಎರಡು ಸೀರೆ ಕೊಟ್ಟಿದ್ದಾರೆ, ಒಂದು ದೊಡ್ಡೋರ್ಗೆ ಹೊಲಿಯೋಕ್ಕೆ ಮತ್ತು ಇನ್ನೊಂದು ಚಿಕ್ಕ ಪಾಪುಗೆ ಹೊಲಿಯೋಕ್ಕೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಾನು ದೊಡ್ಡೋರಿಗೆ ಹೊಲ್ದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ವೀಡಿಯೋ ನೋಡಿಲ್ಲ ಹೋಗಿ ವೀಡಿಯೋ ನೋಡ್ಕೊಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನೊಂದು ಕೂಡ ಸ್ಟಿಚ್ ಮಾಡಬೇಕಿತ್ತು, ಅದನ್ನು ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಇದೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಜಾಸ್ತಿ ಏನು ಇದೇನು ಜಾಸ್ತಿ ಏನು ಹೊಲಿಯೋದು ಕಲ್ತಿಲ್ಲ, ಮಾಮೂಲಿ ಯೂಟ್ಯೂಬಲ್ಲಿ ನೋಡೋದು, ಬೇರೆ ವ್ಲಾಗೆಲ್ಲ ಮಾಡಿರ್ತಾರಲ್ಲ ಅದನ್ನೆಲ್ಲ ನೋಡಿ ಕಲ್ತಿರೋದು. ನಾನು ಕೂಡ ಯಾವುದೇ ಟ್ರೈನಿಂಗು ಕೂಡ ಹೋಗಿಲ್ಲ. ಹಾಗೆ ನಾನು ಅಳತೆ ಕೂಡ ಯಾರು ಎಷ್ಟು ಅಳತೆ ತೊಗೋಬೇಕು ಅದನ್ನೆಲ್ಲ ಕೂಡ ಬರ್ಕೊಂಡಿದ್ದೀನಿ. ಆ ಅಳತೆ ಪ್ರಕಾರ ಕಟ್ ಮಾಡಬೇಕಿತ್ತು, ಅದಕ್ಕೆ ನೋಡ್ತಾ ಇದ್ದೀನಿ. ಹಾಗೆ ಇದೆಲ್ಲ ಮಾಡೋಷ್ಟ್ರೊಳಗೂ ಕೂಡ ಸಂಜೆ ಆಗ್ತಾ ಬಂತು. ಅಲ್ಲಿಂದ ಬಂದು ಇದನ್ನೆಲ್ಲ ಕಟ್ ಮಾಡಿಟ್ಟು ಆಮೇಲೆ ಫ್ರೀ ಆದರೆ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಸಂಜೆ ಆಗ್ತಾ ಕೂಡ ಬಂದಿದೆ ಅಲ್ವಾ, ಅಡುಗೆ ಕೂಡ ಮಾಡಬೇಕಿತ್ತು. ಹಾಗೆ ಅಕ್ಕಿ ಕೂಡ ರುಬ್ಬಬೇಕಿತ್ತು ದೋಸೆಗೆ, ದೋಸೆ ಮಾಡೋಕ್ಕೆ ಹೋಟೆಲ್ಗೆ. ದೋಸೆ ಎಲ್ಲ ರುಬ್ಬಿಟ್ಟು ಮತ್ತು ಅಡುಗೆ ಕೂಡ ಮಾಡಿಟ್ಟು ಇವರಿಬ್ಬರು ಜಗಳ ನೋಡಿ, ಡೈಲಿ ಜಗಳ ಇವರಿಬ್ರದ್ದೇನೆ. ಅವಳು ಅವರ ಅಪ್ಪ ಬೇಕು ಅಂತ ಅಳ್ತಾ ಇದ್ಲು, ಅವಳನ್ನೆಲ್ಲ ಸಮಾಧಾನ ಮಾಡಿ ಅವ್ರಿಗೂ ಕೂಡ ಊಟ ಮಾಡಿಸಿ ಎಲ್ಲ ಮಾಡಿ ಸಮಯನೇ ಕಳೆದೋಗುತ್ತೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.